ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯೆ ಮುಗಿದ ಮರುದಿನ ನಮಗೆ ನವರಾತ್ರಿ ಶುರುವಾಗುತ್ತೆ. ಒಂಬತ್ತು ದಿನಗಳು ನವದುರ್ಗೆಯರನ್ನು ಪೂಜಿಸುವ ಈ ಒಂದು ಹಬ್ಬ ಹೆಂಗಸರಿಗೆ ತುಂಬಾ ಒಂದು ವಿಶೇಷವಾದ ಹಬ್ಬ ಅಂತ ಹೇಳ್ಬೋದು. ಹಬ್ಬದ ಒಂಬತ್ತು ದಿನಗಳು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿ ಅಲಂಕಾರ ಮಾಡ್ಕೊಳ್ಳೋದು, ದೇವರ ಪೂಜೆಗೆ ಅಣಿ ಮಾಡೋದು, ಪ್ರತಿದಿನ ದೇವರಿಗೆ ವಿವಿಧ ರೀತಿಯ ಒಂದು ಅಲಂಕಾರ ಮಾಡಿ ವಿವಿಧ ಬಗೆಯ ಒಂದು ತಿನಿಸುಗಳನ್ನು ನೈವೇದ್ಯವಾಗಿರಿಸಿ ಪೂಜೆ ಮಾಡಿ ಸಂಜೆ ಹೆಣ್ಣು ಮಕ್ಕಳನ್ನು ಮುತ್ತೈದೆಯರನ್ನು ಕುಂಕುಮಕ್ಕೆ ಕರೆದು ತಾಂಬೂಲವನ್ನು ಕೊಡೋದು. ಈ ರೀತಿ ಒಂಬತ್ತು ದಿನಗಳು ನವರಾತ್ರಿಯ ಹಬ್ಬವನ್ನು ತುಂಬ ವಿಶೇಷವಾಗಿ ಮಹಿಳೆಯರು ಆಚರಣೆಯನ್ನು ಮಾಡ್ತಾ ಬರ್ತಾರೆ. ಇದನ್ನು ನಾವು ಬೊಂಬೆ ಹಬ್ಬ ಅಥವಾ ಗೊಂಬೆ ಹಬ್ಬ, ದಸರಾ ಹಬ್ಬ ಅಂತಲೂ ಕರಿತೀವಿ. ಈ ಬೊಂಬೆ ಕೂರಿಸುವ ಇತಿಹಾ ಇತಿಹಾಸ ಏನು ಅಂತ ನೋಡೋದಾದರೆ, ಇದು ಹದಿನೆಂಟನೇ ಶತಮಾನದಲ್ಲಿಯೇ ಮನೆಯಲ್ಲಿ ಗೊಂಬೆಗಳನ್ನು ಕೂರಿಸಿ ಒಂದು ಹಬ್ಬ ಆಚರಣೆ ಮಾಡುವ ವಿಧಿವಿಧಾನ ರೂಢಿಯಲ್ಲಿ ಬಂದಿದೆ ಅಂತ ಹೇಳ್ಬೋದು. ಈ ಗೊಂಬೆ ಇಡುವ ಪದ್ಧತಿ ಮೊದಲನೇದಾಗಿ ಮೈಸೂರು ಪ್ರಾಂತ್ಯದಿಂದ ಶುರುವಾಗುತ್ತೆ. ವಿಜಯದಶಮಿ ಆಯುಧ ಪೂಜೆಯನ್ನು ಒಂದು ತಾಯಿ ಚಾಮುಂಡೇಶ್ವರಿಯ ಒಂದು ಮೆರವಣಿಗೆ ಮುಖಾಂತರ ಅಥವಾ ಪೂಜಾ ವಿಧಿವಿಧಾನದ ಮುಖಾಂತರ ಮೈಸೂರು ಮಹಾರಾಜರು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬರ್ತಿರ್ತಾರೆ. ಅದರ ಒಂದು ಅನುಕರಣೆಯಾಗಿ ಮೈಸೂರು ಪ್ರಾಂತ್ಯದ ಜನರು ಮನೆಯಲ್ಲಿ ಗೊಂಬೆಗಳನ್ನು ಇಟ್ಟು ದಸರಾ ಗೊಂಬೆಗಳನ್ನು ಅಲಂಕಾರ ಮಾಡಿ ಪೂಜೆಯನ್ನು ಮಾಡುವ ರೂಢಿಯನ್ನು ಮೈಸೂರು ಪ್ರಾಂತ್ಯದಿಂದ ಶುರು ಮಾಡ್ಕೊಂಡಿರ್ತಾರೆ. ಬೊಂಬೆ ಇಡುವ ಪದ್ಧತಿ ಮೈಸೂರು ಒಡೆಯರ ಕಾಲದಿಂದಲೂ ಹುಟ್ಟಿಕೊಂಡಿದೆ ಅಂತ ಹೇಳ್ಬೋದು. ಗೊಂಬೆಗಳನ್ನು ಕೂರಿಸ್ಬೇಕಾದ್ರೂ ಸಹ ಒಂದು ಥೀಮ್ ಅಥವಾ ಒಂದು ಹಿನ್ನೆಲೆ ಅಂತ ಮಾಡಿಕೊಂಡು ಆ ಪ್ರಕಾರವಾಗಿ ಗೊಂಬೆಗಳನ್ನು ಕೂರಿಸ್ತಾರೆ. ಕೃಷ್ಣಾವತಾರ ಆಗಿರ್ಬೋದು, ವಿಷ್ಣುವತಾರ ಆಗಿರ್ಬೋದು, ರಾಮಾಯಣ ಮಹಾಭಾರತ ಥೀಮ್ಗಳನ್ನು ಅನುಸರಿಸಿ ಆಯಾ ಬೊಂಬೆಗಳನ್ನು ಕೂರಿಸಿ ನಮ್ಮ ಒಂದು ಇತಿಹಾಸವನ್ನು, ನಮ್ಮ ಒಂದು ಟ್ರೆಡಿಷನನ್ನು ಬಿಂಬಿಸುವ ಪ್ರಯತ್ನವನ್ನು ಸಹ ಮಾಡ್ತಾರೆ. ಗೊಂಬೆಗಳನ್ನು ಕೂರಿಸೋದಕ್ಕೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ಯಾರು ಒಂಬತ್ತು ದಿನಗಳು ದುರ್ಗೆಯ ಪೂಜೆ ಮಾಡ್ತಾರೋ ಅವ್ರು ಪ್ರತಿಯೊಬ್ಬರು ಮನೆಯಲ್ಲಿ ಗೊಂಬೆಗಳನ್ನು ಕೂರಿಸಿ ಮಧ್ಯದಲ್ಲಿ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಈ ಗೊಂಬೆಗಳನ್ನು ಕೂರಿಸೋದಕ್ಕೆ ಹಾಲ್ನಲ್ಲಿ ಒಂದು ಜಾಗವನ್ನು ನಿಗದಿಪಡಿಸ್ಕೊಂಡು ಕಳಶ ಕೂರಿಸುವಾಗ ಅದನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇಡಬೇಕು. ಆ ರೀತಿ ಜಾಗವನ್ನು ನೀವು ನೋಡಿಕೊಂಡು ಆ ಜಾಗವನ್ನು ಹಿಂದಿನ ದಿನವೇ ಶುದ್ಧಿ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಒಂದು ಫೋಟೋ ವಿಗ್ರಹಗಳನ್ನು ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮದಿಂದ ಒಂದು ಅಲಂಕಾರವನ್ನು ಮಾಡ್ಕೊಂಡಿರಬೇಕು. ನೀವು ಗೊಂಬೆ ಕೂರಿಸ್ಬೇಕಾದ್ರೆ ಮೂರು ಸ್ಟೆಪ್ಪು, ಐದು ಸ್ಟೆಪ್ಪು, ಏಳು ಸ್ಟೆಪ್ಪು, ಒಂಬತ್ತು ಸ್ಟೆಪ್ಪು ಆ ರೀತಿ ನೀವು ಬೊಂಬೆಗಳನ್ನು ಕೂರಿಸ್ಬೋದು. ಬೊಂಬೆಗಳನ್ನು ಇಡಬೇಕಾದ್ರೆ ಮೇಲಿನ ಸ್ಟೆಪ್ಪಲ್ಲಿ ಪಟ್ಟದ ಬೊಂಬೆಗಳನ್ನು ಇಟ್ಕೊಂಡು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಗಣಪತಿಯನ್ನು ಇರಿಸ್ಬೇಕು. ಆ ಕಡೆ ಈ ಕಡೆ ದೀಪಗಳನ್ನು ಇರಿಸ್ಕೊಂಡು ಮೊದಲನೇ ಒಂದು ಸ್ಟೆಪ್ಪನ್ನು ನೀವು ತುಂಬಿಸ್ಬೇಕು. ಬೇರೆ ಎರಡು ಮೂರು ನಾಲ್ಕು ಕೆಳಗಿನ ಒಂದು ಸ್ಟೆಪ್ಗಳಲ್ಲಿ ಬೇರೆ ಬೇರೆ ಒಂದು ಥೀಮ್ನ ಬೊಂಬೆಗಳನ್ನು ಇಡ್ಬೋದು. ಉದಾಹರಣೆಗೆ ದಶಾವತಾರದ ಬೊಂಬೆಗಳು, ಅಷ್ಟಲಕ್ಷ್ಮಿ ಬೊಂಬೆಗಳು, ಕೃಷ್ಣಾವತಾರ ಈ ರೀತಿ ವಿವಿಧ ರೀತಿಯ ಬೊಂಬೆಗಳನ್ನು ಇಟ್ಟು ನೀವು ಅಲಂಕಾರವನ್ನು ಮಾಡ್ಕೋಬೋದು. ಪ್ರತಿ ವರ್ಷ ಗೊಂಬೆಗಳನ್ನು ಇಡುವ ಪದ್ಧತಿ ಇರುವಂಥವರು ವರ್ಷಕ್ಕೆ ಹೊಸ ಬೊಂಬೆಗಳನ್ನು ಖರೀದಿಸಿ ಹಳೆಯ ಗೊಂಬೆಗಳ ಜೊತೆಗೆ ಗೊಂಬೆಗಳನ್ನು ಅಲಂಕಾರ ಮಾಡಿ ಪೂಜೆಯನ್ನು ನೆರವೇರಿಸ್ತಾರೆ. ಬೊಂಬೆ ಇಡುವಂಥವ್ರು ಹಿಂದಿನ ದಿನಾನೇ ನೀವು ಒಂದು ಸ್ಟೆಪ್ಗಳನ್ನು ರೆಡಿ ಮಾಡಿಕೊಂಡು ಬೊಂಬೆಗಳನ್ನು ಕೂರಿಸ್ಕೊಂಡು ಇನ್ನು ನವರಾತ್ರಿಯ ಮೊದಲನೇ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುಭ್ರವಾದ ಸೀರೆಯನ್ನು ಉಟ್ಕೊಂಡು ಬೆಳಗ್ಗೆ ಪೂಜೆಗೆ ರೆಡಿ ಮಾಡಿಕೊಂಡು ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ಕಳಶ ಸ್ಥಾಪನೆ ನೀವು ವರಮಹಾಲಕ್ಷ್ಮಿಗೆ ಹೇಗೆ ಮಾಡ್ಕೋತೀರೋ ಅದೇ ರೀತಿ ಸರಳವಾಗಿ ಮಾಡ್ಕೋಬೋದು. ಕೆಳಗಡೆ ಒಂದು ಪೀಠವನ್ನು ಇಟ್ಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಂಡು ಒಂದು ತಟ್ಟೆ ಮೇಲೆ ಅಥವಾ ಒಂದು ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹಾಕ್ಕೊಳ್ಳಿ. ಐದು ಇಡೀ ಅಕ್ಕಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಸ್ವಸ್ತಿಕ್ ಅಥವಾ ಓಂ ಅಂತ ಬರ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಅದ್ರ ಮೇಲೆ ಕಳಶದ ಚಂಬನ್ನು ಇಟ್ಕೊಂಡು ಕಳಶ ಸ್ಥಾಪನೆಯನ್ನು ಮಾಡಬೇಕು. ಕಳಶದ ಚಂಬಿಗೆ ನೀರನ್ನು ತುಂಬಿಸ್ಕೊಳ್ಳಿ. ಅದರೊಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಕಾಯಿನ್ನು, ಅಕ್ಷತೆ, ಹೂವು ಅದರೊಳಗಡೆ ಹಾಕ್ಕೊಂಡು ಐದು ವೀಳ್ಯದೆಲೆಯನ್ನು ಇಟ್ಕೊಂಡು ಮೇಲೆ ಕಾಯಿ ಒಂದು ಕಳಶದ ಕಾಯಿಯನ್ನು ಇಟ್ಟು ಕಳಶದ ಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಿ ಹೂವಿನಿಂದ ಒಡವೆಗಳಿಂದ ಅಲಂಕಾರ ಮಾಡ್ಕೋಬೇಕು. ಇದು ಕಳಶ ಸ್ಥಾಪನೆ ಆಗುತ್ತೆ. ಇದು ನೀವು ಬೊಂಬೆಗಳ ಮಧ್ಯಭಾಗದಲ್ಲಿ ಇಟ್ಟು ಕಳಶ ಸ್ಥಾಪನೆ ಮಾಡ್ಕೊಳ್ಳಿ. ಕಳಶ ಸ್ಥಾಪನೆ ಮಾಡ್ಕೊಂಡಾದ್ಮೇಲೆ ದೀಪಗಳಿಗೆ ನೀವು ಎಣ್ಣೆಯನ್ನು ಹಾಕ್ಕೊಂಡು ದೀಪವನ್ನು ಬೆಳಗಿಸಿ ಪ್ರತಿದಿನ ಒಂದೊಂದು ನೈವೇದ್ಯವನ್ನು ಮಾಡಿಕೊಂಡು ಕಳಶದ ಮುಂದೆ ಇಡಬೇಕಾಗತ್ತೆ. ಹಣ್ಣು ಹಂಪಲುಗಳನ್ನು ಸಹ ಇಡ್ಬೋದು, ಹಾಲನ್ನು ಇಡ್ಬೋದು, ಬೆಲ್ಲವನ್ನು ಇಡ್ಬೋದು. ಮೊದಲನೇದಾಗಿ ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನವಿನಾಯಕನಿಗೆ ಪೂಜೆಯನ್ನು ಮಾಡಿ ನಂತರ ಆಯಾ ದಿನದ ದುರ್ಗೆಯರ ಒಂದು ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. ಒಂಬತ್ತು ದಿನಗಳು ಈ ರೀತಿ ಆಯಾ ದುರ್ಗೆಯರ ಆಯಾ ದಿನದ ಒಂದು ಕುಂಕುಮಾರ್ಚನೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಕೆಲವರು ಮೊದಲು ಮೂರು ದಿನ ಲಕ್ಷ್ಮಿಯ, ಮಧ್ಯ ಮೂರು ದಿನ ಸರಸ್ವತಿಯ, ಕೊನೆಯ ಮೂರು ದಿನ ದುರ್ಗೆಯ ಒಂದು ಅಷ್ಟೋತ್ತರ ಪೂಜೆಯನ್ನು ಸಲ್ಲಿಸ್ತಾರೆ. ಅಥವಾ ಒಂಬತ್ತು ದುರ್ಗೆಯರ ಅಷ್ಟೋತ್ತರ ಬೀಜಮಂತ್ರ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಪ್ರತಿದಿನ ಕಳಶವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ಅದಕ್ಕೆ ನೈವೇದ್ಯವನ್ನು ಇಟ್ಟು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಲಕ್ಷ್ಮಿಯ, ಸರಸ್ವತಿಯ, ದುರ್ಗೆಯ ಅಷ್ಟಕವನ್ನು ಹೇಳ್ಕೊಂಡು ಯಾವುದಾದ್ರೂ ಲಕ್ಷ್ಮಿಯಾದರೂ ಸರಿ ದುರ್ಗೆಯಾದರೂ ಸರಿ ಅಷ್ಟೋತ್ತರವನ್ನು ಕುಂಕುಮಾರ್ಚನೆಯನ್ನು ಮಾಡಿ ಪ್ರತಿದಿನ ನೀವು ಪೂಜೆಯನ್ನು ಸಲ್ಲಿಸ್ಬೋದು, ನೈವೇದ್ಯವನ್ನು ಸಮರ್ಪಣೆ ಮಾಡ್ಬೋದು. ಇನ್ನು ಸಂಜೆನೂ ಸಹ ನೀವು ಮತ್ತೆ ದೀಪವನ್ನು ಅಂಟಿಸಿ ಏನಾದರೂ ಸರಳವಾಗಿ ನೈವೇದ್ಯವನ್ನು, ಉಸಿಲಿಗಳನ್ನು ಅಥವಾ ಹಣ್ಣನ್ನು, ಹಾಲನ್ನು ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಕೊನೆಯ ದಿನ ಸಂಜೆ ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಡಬೇಕು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕಳಶವನ್ನು ಕದಲಿಸಬೇಕು. ಈ ರೀತಿ ಒಂಬತ್ತು ದಿನಗಳು ನೀವು ಬೆಳಗ್ಗೆ ಸಂಜೆ ಎರಡು ಟೈಮಲ್ಲಿ ಪೂಜೆ ಸಲ್ಲಿಸಿ ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಆ ಒಂಬತ್ತು ದಿನಗಳು ಮನೆಯಲ್ಲಿ ಇರುವಂಥ ವೈಬ್ರೇಷನ್ಸನ್ನು, ಬದಲಾವಣೆಗಳನ್ನು ನೋಡ್ಬೋದು. ನಂತರ ಒಂಬತ್ತು ದಿನಗಳಾದ ಆದ ನಂತರ ಮನೆಯಲ್ಲಿ ಆಗುವಂಥ ಒಂದು ಒಳ್ಳೆಯ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ. ಮನೆಯಲ್ಲಿ ಏನೇ ನೆಗೆಟಿವ್ಸ್ ಇದ್ದರೂ ಹೊರಗಡೆ ಹೋಗಿ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಶುರುವಾಗುತ್ತೆ. ಮನೆಯ ಜನರ ಒಂದು ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ಏನೇ ಸಮಸ್ಯೆಗಳಿದ್ರೂ ಎಲ್ಲ ತೊಲಗಿ ಹೋಗುತ್ತೆ.
ಇನ್ನು ಪೂಜೆ ಮಾಡ್ತಾ ಇರುವಂಥ ಸ್ತ್ರೀ ಒಂಬತ್ತು ದಿನಗಳು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಸೀರೆಯನ್ನು ಉಟ್ಕೊಂಡೇ ಪೂಜೆಯನ್ನು ಸಲ್ಲಿಸಬೇಕು. ಎರಡೂ ಟೈಮು ನೈವೇದ್ಯವನ್ನು ಸಲ್ಲಿಸಬೇಕು. ಆ ಒಂಬತ್ತು ದಿನಗಳು ಬ್ರಹ್ಮಚಾರಿಣಿಯನ್ನು ನೀವು ಪಾಲನೆ ಮಾಡಬೇಕು. ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು. ಮನೆಯನ್ನು ತುಂಬ ಶುದ್ಧವಾಗಿ ಇಟ್ಕೊಂಡಿರಬೇಕು. ಕೆಟ್ಟ ಪದಗಳನ್ನು ಉಪಯೋಗಿಸಬಾರ್ದು, ಯಾರನ್ನು ನಿಂದಿಸಬಾರ್ದು. ಮನೆಯಲ್ಲಿ ಶಾಂತ ವಾತಾವರಣವನ್ನು ನೀವು ಅನುಸರಿಸಬೇಕು. ಬೊಂಬೆಗಳನ್ನು ಇಡುವ ಪದ್ಧತಿ ಇಲ್ಲದೆ ಇರುವಂಥವ್ರು ದೇವ್ರ ಮನೆಯಲ್ಲೇ ಒಂದು ಕಳಶ ಸ್ಥಾಪನೆ ಮಾಡಿಕೊಂಡು ಈ ರೀತಿ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಒಂದು ಅರಿಶಿಣದ ಗೌರಮ್ಮನನ್ನು ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ನೀವು ನವದುರ್ಗೆಯ ಪೂಜೆಯನ್ನು, ಕುಂಕುಮಾರ್ಚನೆಯನ್ನು ಸಲ್ಲಿಸ್ಬೋದು. ಕೆಲವರು ನಂದಾದೀಪವನ್ನು ಒಂಬತ್ತು ದಿನಗಳು ದೇವ್ರ ಮನೆಯಲ್ಲಿ ಇಟ್ಟು ಅದು ಒಂಬತ್ತು ದಿನಗಳು ಉರಿಯೋ ರೀತಿ ನೋಡ್ಕೋತಾರೆ. ಆ ರೀತಿಯೂ ನೀವು ಮಾಡ್ಬೋದು. ಮನೆಗೆ ತುಂಬಾ ಶುಭ ಆಗುತ್ತೆ. ಸರಳವಾಗಿ ಮಾಡಬೇಕು ಅಂತ ಅನ್ನೋರು ದೇವ್ರ ಮನೆಯಲ್ಲೇ ಒಂದು ದುರ್ಗಾದೇವಿ ಅಥವಾ ಲಕ್ಷ್ಮೀದೇವಿ ಅಥವಾ ಲಲಿತಾಂಬಿಕೆಯ ಫೋಟೋವನ್ನು ಇಟ್ಕೊಂಡು ಅಥವಾ ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಅಥವಾ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಅದಕ್ಕೆ ಒಂಬತ್ತು ದಿನಗಳು ಪೂಜೆಯನ್ನು ಸಲ್ಲಿಸ್ಬೋದು. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.